ಸ್ನೇಹಿತರೆ, ಧರ್ಮಸ್ಥಳದ ಬಂಗ್ಲೆ ಗುಡ್ಡದಲ್ಲಿ ಎಂಟು ಬುರುಡೆಗಳು ಪತ್ತೆಯಾದವು, ನೂರಾರು ಮೂಳೆಗಳು ಪತ್ತೆಯಾದವು. ಇದಾದ ನಂತರ ಬಹಳಷ್ಟು ಅದರ ಬಗ್ಗೆ ಮಾಹಿತಿಗಳು ಏನು ಸಿಗ್ತಾ ಇಲ್ಲ. ಆದರೆ ಚರ್ಚೆ ಅಂತೂ ನಡೀತಾ ಇದೆ. ಈ ಭಾಗದಲ್ಲಿ ಅಷ್ಟೊಂದು ತಲೆಬುರುಡೆಗಳು, ಮನುಷ್ಯನ ತಲೆಬುರುಡೆಗಳು ಹಾಗೆ ಭೂಮಿಯ ಮೇಲ್ಪದರದಲ್ಲಿ ಸಿಗೋದಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇದು ಬಹಳ ದೊಡ್ಡ ವಿಷಯ. ಇದು ಇಡೀ ದೇಶನೇ ಒಂದು ರೀತಿ ಬೆಚ್ಚಿ ಬೀಳುವಂತ ವಿಷಯ. ದೇಶದ ಯಾವುದೇ ಭಾಗದಲ್ಲಿ ಈ ತರದೊಂದು ಘಟನೆ ನಡೆದಿದ್ರೆ ಅದು ತಗೊಳ್ತಿದ್ದಂತ ತೀವ್ರತೆನೇ ಬೇರೆ. ಆದ್ರೆ ಈ ಕೇಸ್ನಲ್ಲಿ ನಿಮಗೆ ಗೊತ್ತಿದೆ, ಈ ತರದ ವಿಷಯಗಳು ಹೊರಬಂದಾಗ ಅದನ್ನ ಎಷ್ಟು ಸಾಧ್ಯನೋ ಅಷ್ಟು ಒಂದು ರೀತಿಯಲ್ಲಿ ಮುಚ್ಚಾಕುವಂತ ಅಥವಾ ಒಂದು ರೀತಿಯಲ್ಲಿ ಅದರ ಅದರ ಇಂಟೆನ್ಸಿಟಿಯನ್ನು ಕಡಿಮೆ ಮಾಡುವಂಥದ್ದನ್ನ ನೋಡ್ಕೊಂತ ಬಂದಿದ್ದೀವಿ. ಇಲ್ಲೂ ಕೂಡ ಇದೇ ತರ ಆಗ್ತಾ ಇದೆ. ಆದ್ರೆ ನಾವು ಪ್ರಜ್ಞಾವಂತರು, ಒಂದ್ ರೀತಿಯಲ್ಲಿ ಮನುಷ್ಯ ಪರವಾಗಿರೋರು ಇದ್ರ ಬಗ್ಗೆ ನಾವು ಧ್ವನಿ ಎತ್ಕೊಂಡು ಬರಲೇಬೇಕಾಗತ್ತೆ, ಮಾತಾಡ್ಲೇಬೇಕಾಗತ್ತೆ. ಸ್ನೇಹಿತರೆ ನೋಡಿ, ಹಾಗೆ ಯಾವುದೋ ಒಂದು ಕಾಡಿನ ಮೇಲ್ಭಾಗದಲ್ಲಿ ಒಂದು ಒಂದು ಬೆಟ್ಟದಲ್ಲಿ ಈ ತರ ತಲೆಬುರುಡೆಗಳ ರಾಶಿ ಸಿಗೋದಿದೆಯಲ್ಲ, ಅದು ಅದು ಇಡೀ ನಾಗರಿಕ ಸಮಾಜಕ್ಕೆ ಒಂದು ರೀತಿಯಾದಂಥ ಬೆಚ್ಚಿ ಬೀಳಿಸುವಂತ ಘಟನೆ ಅದು. ಅದನ್ನು ಅಷ್ಟು ಲಘುವಾಗಿ ತಗೊಳ್ಳೋಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಇದ್ರ ಬಗ್ಗೆ ಈಗಾಗಲೇ ಎಸ್ ಐ ಟಿ ತನಿಖೆ ನಡೆಸ್ತಾ ಇದ್ದೆ. ಇದು ಎಲ್ಲಿಂದ ಬಂತು, ಹೆಂಗ್ ಬಂತು, ಅದ್ರ ಬಗ್ಗೆ ಅವರು ವರದಿಯಲ್ಲಿ ಹೇಳೇ ಹೇಳ್ತಾರೆ. ಕೆಲವು ಪ್ರಶ್ನೆಗಳನ್ನ ಇಟ್ಕೊಂಡು ಅದಕ್ಕೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ನಾನು ಇವತ್ತು. ನೋಡಿ, ಮೊಟ್ಟ ಮೊದಲನೇದಾಗಿ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಇದನ್ನೊಂದು ಸೂಸೈಡ್ ಪಾಯಿಂಟ್ ಅಂತ ಹೇಳಿ ಬಿಂಬಿಸೋದಕ್ಕೆ ಪ್ರಯತ್ನ ಪಟ್ಟರು. ಅದು ಸುಳ್ಳು, ಅದು ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಒಂದು ಬೆಟ್ಟದ ಮೇಲೆ ಹೋಗಿ ಆ ರೀತಿ ಸಾಯೋದಕ್ಕೆ ಸಾಧ್ಯ ಇಲ್ಲ. ಅದೇನು ಆ ಹಿಂದೆ ಕೂಡ ಅಂದ್ರೆ ಧರ್ಮಸ್ಥಳದಲ್ಲಿ ಒಂದು ಸೂಸೈಡ್ ಪಾಯಿಂಟ್ ಇದೆ ಅಂತ ಯಾರೂ ಕೂಡ ಮಾತಾಡಿರಲಿಲ್ಲ. ಧರ್ಮಸ್ಥಳದ ನಿವಾಸಿಗಳ ಜೊತೆ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಬಹಳ ಆಶ್ಚರ್ಯ ವ್ಯಕ್ತಪಡಿಸೋದು ಅಂದ್ರೆ, ಆ ಥರ ಅಲ್ಲಿ ಆ ಬಂಗ್ಲೆ ಗುಡ್ಡದಲ್ಲಿ ಇಷ್ಟು ಒಂದು ಕರಾಳವಾದ ಘಟನೆಗಳು ನಡೆದಿದೆ ಅನ್ನೋದ್ರ ಬಗ್ಗೆ ನಮಗೆ ಕಿಂಚಿತ್ತೂ ಕೂಡ ಮಾಹಿತಿ ಇರಲಿಲ್ಲ ಅಂತ ಅವರು ಕೂಡ ಹೇಳ್ತಾರೆ. ಸೊ ಹೀಗಾಗಿ ಅದು ಸೂಸೈಡ್ ಸ್ಪಾಟ್ ಆಗಿರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಲ್ಲಿ ಹೋಗಿ ಹೇಗೆ ಸಾಯೋದಕ್ಕೆ ಸಾಧ್ಯ ಅನ್ನುವಂಥ ಪ್ರಶ್ನೆ. ಮತ್ತೆ ಕೆಲವರು ಹೇಳಿದ್ರು ಅಲ್ಲೇನೋ ಹಗ್ಗ ಇತ್ತು ಅಂತ ಕೂಡ ಹೇಳಿದ್ರು. ಹಗ್ಗ ಕೇವಲ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಬಳಸ್ತಾರೆ ಅಂತ ನಾವು ಅನ್ಕೋಬೇಕಾಗಿಲ್ಲ, ಕೊಲೆ ಮಾಡೋಕ್ಕೂ ಕೂಡ ಬಳಸ್ಕೋಬಹುದು. ಹೀಗಾಗಿ ಮತ್ತೆ ಎಸ್ ಐ ಟಿ ಕೂಡ ಇದನ್ನ ತನಿಖೆ ಮಾಡ್ತಿರೋ ಎಸ್ ಐ ಟಿ ಕೂಡ ಈ ಅದು ಬಂಗ್ಲೆಗುಡ್ಡ ಅನ್ನೋದೊಂದು ಸೂಸೈಡ್ ಪಾಯಿಂಟ್ ಅನ್ನುವ ವಿಷಯದಿಂದ ವಿಷಯವನ್ನ ಅಷ್ಟಾಗಿ ಗಮನಕ್ಕೆ ತಗೊಂಡಂಗೆ ಕಾಣ್ತಾ ಇಲ್ಲ. ಯಾಕೆಂತಂದ್ರೆ ಅದು ಸತ್ಯಾಂಶದಿಂದ ಕೂಡಿಲ್ಲ ಅಂತ ಹೇಳಿ. ಸ್ನೇಹಿತರೆ, ಎರಡನೇದಾಗಿ ಈ ಭಾಗದಲ್ಲಿ ಅಂದ್ರೆ ಈ ಬಂಗ್ಲೆಗುಡ್ಡದಲ್ಲಿ ಈಗ ಮೇಲ್ಪದರದಲ್ಲೇ ಅಷ್ಟೊಂದು ಸಿಕ್ಕಿದೆ ಅಂದಮೇಲೆ ಕೆಳಗಡೆ ಅಥವಾ ಭೂಮಿಯಲ್ಲಿ ಹೂತಿಟ್ಟಿರಬಹುದಾದ ಶವಗಳು ಎಷ್ಟು ಅನ್ನೋದ್ರ ಬಗ್ಗೆ ಇನ್ನು ಗೊತ್ತಿಲ್ಲ. ಆ ಮೂಳೆಗಳು ಏನ್ ಸಿಕ್ಕಿದೆ, ನೂರಾರು ಮೂಳೆಗಳು ಸಿಕ್ಕಿದೆ. ಆ ನೂರಾರು ಮೂಳೆಗಳು ಆ ಎಂಟು ತಲೆಬುರುಡೆಗೆ ಕನೆಕ್ಟ್ ಆಗ್ತಾವೋ ಅಥವಾ ಅದಕ್ಕಿಂತ ಹೆಚ್ಚಿನ ಮನುಷ್ಯರ ಅಸ್ಥಿಗಳಿಗೆ ಕನೆಕ್ಟ್ ಆಗುತ್ತೋ ಗೊತ್ತಿಲ್ಲ. ಅಂದ್ರೆ ಆ ಎಂಟು ತಲೆಬುರುಡೆಗಳಿಗೆ ಸೇರಿದ ಮೂರುಗಳು ಮಾತ್ರನಾ ಅಥವಾ ಬೇರೆ ಇನ್ನಷ್ಟು ಮನುಷ್ಯರಿಗೆ ಸೇರಿದ್ದ ಅನ್ನೋದ್ರ ಬಗ್ಗೆ ಕೂಡ ಅದು ತನಿಖೆ ಆಗಬೇಕು. ಡಿ ಎನ್ ಎ ಟೆಸ್ಟ್ ಆದ್ಮೇಲೆ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಜನರ ಅವಶೇಷಗಳು ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಆ ಗಂಡಸರಿಗೆ ಸೇರಿದ್ದು ಅಂತ ಹೇಳಿ ಒಂದಷ್ಟು ಮಾಧ್ಯಮಗಳು ವರದಿ ಮಾಡೋದು ಬಹಳ ದಿಢೀರ್ನಂತ ಮಾಡೋದು. ಯಾಕೆಂದ್ರೆ ಅಲ್ಲಿ ಹೆಣ್ಣು ಮಕ್ಕಳ ಆ್ಯಂಗಲ್ ಇರಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಬಹಳ ಆತರ ಆತರವಾಗಿ ಹೇಳಿದ್ರು. ಗೊತ್ತಿಲ್ಲ, ಅದು ಇದು ಇದ್ರೂ ಇರ್ಬೋದು, ಬರೀ ಎಲ್ಲ ಗಂಡಸ್ರದ್ದೇ ಇರಬಹುದು. ಆದ್ರೆ ಗಂಡಸ್ರದ್ದು ಕೂಡ ಜೀವ ಅಲ್ವಾ, ಈ ಪ್ರಶ್ನೆ ಕೂಡ ನಮ್ಮ ಮುಂದೆ ಇದೆ. ಹಾಗಾಗಿ ಇದು ಕೇಸ್ ಕೇಸೇ ಅದು ನಡಿಲೇಬೇಕಾಗತ್ತೆ, ಮತ್ತೆ ಎಷ್ಟು ಜನದೂ ಕೂಡ ಗೊತ್ತಾಗ್ಲೇಬೇಕಾಗತ್ತೆ, ಗೊತ್ತಾಗತ್ತೆ. ಸ್ನೇಹಿತರೆ, ಆ ತಲೆಬುರುಡೆಗಳು ಇಂಟ್ಯಾಕ್ಟ್ ಆಗಿದ್ವಾ ಇಲ್ವಾ ಅನ್ನುವಂಥ ಪ್ರಶ್ನೆ ನಮ್ಮ ಮೀಡಿಯಾಗಳು ಎತ್ತಬೇಕಾಗಿತ್ತು. ಆದ್ರೆ ಅದನ್ನ ಎತ್ತಲೇ ಇಲ್ಲ. ಅಂದ್ರೆ ಪೋಸ್ಟ್ ಮಾರ್ಟಮ್ ಆಗಿದ್ದಂತ ಬುರುಡೆಗಳಾವು ಅಂತ ಹೇಳಿ ಖಂಡಿತ ಪೋಸ್ಟ್ ಮಾರ್ಟಮ್ ಆದಂತ ಬುರುಡೆಗಳು ಅಲ್ಲಾವು. ಹೀಗಾಗಿ ಏನು ಯು ಡಿ ಆರ್ ಕೇಸಸ್ ಆಯ್ತು ಧರ್ಮಸ್ಥಳದಲ್ಲಿ, ಅಲ್ಲಿಂದ ಬುರುಡೆಗಳ ಆ ಆ ಹೆಣಗಳನ್ನ ಅಲ್ಲಿ ಹೂತಾಕಿದ್ದು ಅದೇ ಬುರುಡೆಗಳು ಸಿಕ್ಕಿದ್ದೆ ಅಂತ ಹೇಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಸೊ ಇಲ್ಲಿ ಎರಡು ವಿಷಯಗಳನ್ನ ಈಗ ರೂಲ್ಡ್ ಔಟ್ ಮಾಡ್ಕೋಬೇಕಾಗುತ್ತೆ. ಒಂದು ಸೂಸೈಡ್ ಸ್ಪಾಟ್ ಅದಲ್ಲ, ಇನ್ನೊಂದು ಅದು ಯು ಡಿ ಆರ್ ಆದ ದೇಹಗಳಲ್ಲ, ಹಾಗೆ ಸಿಕ್ಕಂಥವು. ಸೊ ಹೀಗಾಗಿ ಇದು ಹೇಗೆ ನಡೀತು, ಇಷ್ಟೊಂದು ಜನರ ಬುರುಡೆ ಹೆಂಗ್ ಸಿಕ್ತು ಅನ್ನೋಂಥ ಪ್ರಶ್ನೆಗೆ ಉತ್ತರದಲ್ಲಿ ಎರಡು ತರದ ಥಿಯರಿಗಳು ಓಡಾಡ್ತಾ ಇದ್ದಾವೆ. ಅದ್ರಲ್ಲಿ ಒಂದು ಆರ್ಗನ್ ಹಾರ್ವೆಸ್ಟಿಂಗ್ ಏನಾದ್ರು ನಡೀತಿತ್ತಾ ಅಂದ್ರೆ ಮಾನವನ ದೇಹಗಳ ಅಂಗಾಂಗಗಳ ಮಾರಾಟ ಏನಾದ್ರು ನಡೀತಿತ್ತಾ ಅನ್ನುವಂಥದ್ದು ಒಂದು ನಡೀತಾ ಇದೆ. ಸ್ನೇಹಿತರೆ, ಇದು ಕೂಡ ತುಂಬಾ ವೀಕ್ ಪಾಸಿಬಿಲಿಟೀಸ್ ನನ್ನ ನನ್ನ ದೃಷ್ಟಿಯಲ್ಲಿ. ಅಂದ್ರೆ ತುಂಬಾ ಆ ಜಾಗದಲ್ಲಿ ತಂದು ಅಲ್ಲಿ ಕಟ್ ತಲೆ ಬುರುಡೆ ತಲೆಯನ್ನು ಕಟ್ ಮಾಡಿ ಅಲ್ಲಿಂದ ಏನೋ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಸ್ವಲ್ಪ ಅನುಮಾನ ಇದೆ. ಆ ಚಾನ್ಸಸ್ಗಳ ಕಡೆ ಕೂಡ ಎಸ್ ಐ ಟಿ ತನಿಖೆ ಮಾಡಬಹುದು. ಇನ್ನು ಮುಖ್ಯವಾಗಿ ಉಳಿದಿರುವಂತದ್ದು ಇಲ್ಲಿ ವಾಮಾಚಾರ ಮತ್ತೆ ನರಬಲಿ ನಡೆದಿತ್ತ ಅಂತ ಹೇಳಿ ಹಿಂದೆ ಕೂಡ ನಾವು ಇದನ್ನ ಡಿಸ್ಕಷನ್ ಮಾಡಿದ್ದೀವಿ. ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ಬಿ ಎಲ್ ಆರ್ ಪೋಸ್ಟ್ ಇದನ್ನು ವರದಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ತಲೆಬುರುಡೆಗಳು, ಐದು ತಲೆಬುರುಡೆಗಳು ಕಾಣಿಸ್ಕೊಂಡಿದ್ವು. ಅದ್ರ ಜೊತೆಗೆ ಕುಡುಕಿಗಳಿದ್ವು, ಹಲವು ಕುಡುಕಿಗಳು ಅಂದ್ರೆ ವಾಮಾಚಾರಕ್ಕೆ ಬಳಸುವಂತ ಆ ಕುಡಿಕೆಗಳಿದ್ವು ಅಂತ ಬಿ ಎಲ್ ಆರ್ ಪೋಸ್ಟ್ ವರದಿ ಮಾಡಿತ್ತು. ಅದಾದ ನಂತರ ವಿಠಲ್ ಗೌಡ್ರು ಕೂಡ ಅದನ್ನ ಹೇಳಿದ್ರು, ನಾವು ಮಹಜರಿಗೆ ಹೋಗುವಂತ ಸಂದರ್ಭದಲ್ಲಿ ನಾನು ನೋಡಿದೆ, ಒಂದು ಮಗುವಿನ ಮಗುವಿನ ಸ್ಕೆಲಿಟನ್ಗೆ ಹೋಲುವಂತ ಒಂದು ಸ್ಕೆಲಿಟನ್ ಕೂಡ ಇತ್ತು ಅಂತ ಅವ್ರು ಹೇಳಿದ್ರು. ಮತ್ತೆ ಕುಡುಕಿಗಳ ಬಗ್ಗೆ ಕೂಡ ಮಾತಾಡಿದ್ರು. ಸ್ನೇಹಿತರೆ, ಈ ಆಂಗಲ್ ಕೂಡ ಬಹಳ ಮುಖ್ಯ ಆಗುತ್ತೆ ನೋಡಿ. ನಮ್ಮ ಸಚಿವರಾದಂತ ದಿನೇಶ್ ಗುಂಡೂರಾವ್ ಅವರು, ಅಂದ್ರೆ ಅಲ್ಲಿನ ಉಸ್ತುವಾರಿ ಸಚಿವರು, ಅವರು ಕೂಡ ಅದನ್ನು ಹೇಳಿದ್ರು. ಅಲ್ಲೇನಾದ್ರು ವಾಮಾಚಾರ ಆಗಿತ್ತು ಅದ್ರ ಬಗ್ಗೆ ನಾವು ನೋಡ್ಬೇಕಾಗತ್ತೆ ಅಂತ ಅವರು ಕೂಡ ಹೇಳಿದ್ರು. ಚಿನ್ನಯ್ಯ ಏನು ಸುಮಾರು ಹದಿನೈದು ಗಂಟೆಗಳ ಒಂದು ಹೇಳಿಕೆಯನ್ನ ಕೊಟ್ಟಿದ್ದ ಎಸ್ ಐ ಟಿ ಫಾರ್ಮ್ ಆದ ನಂತರ. ಆ ಹೇಳಿಕೆ ಸಂದರ್ಭದಲ್ಲಿ ಆತ ಅಲ್ಲಿ ನಡೆಯುವ ವಾಮಾಚಾರದ ಬಗ್ಗೆ ಕೂಡ ನಾನು ಎಸ್ ಐ ಟಿಗೆ ಹೇಳಿದ್ದೆ ಅಂತ ಹೇಳಿ ಆತ ಸೌಜನ್ಯ ಹೋರಾಟಗಾರರ ಹತ್ರ ಅವನು ಹೇಳ್ಕೊಂಡಿದ್ದ.
ಅವನು ನಿಜವಾಗ್ಲೂ ಹೇಳಿದಾನೋ ಬಿಟ್ಟಿದ್ದಾನೋ ಗೊತ್ತಿಲ್ಲ. ಆದ್ರೆ ಇವೆಲ್ಲ ಡಾಟ್ಸ್ಗಳನ್ನ ಕನೆಕ್ಟ್ ಮಾಡ್ತಾ ಇದ್ರೆ ಧರ್ಮಸ್ಥಳ ಭಾಗದಲ್ಲಿ ವಾಮಾಚಾರದ ಪ್ರಯೋಗಗಳು ಕೂಡ ಇದ್ದಿರ್ ಇದ್ದಿರಬಹುದು ಅನ್ನುವಂಥ ಬಲವಾದ ಶಂಕೆ ವ್ಯಕ್ತ ಆಗ್ತಾ ಇದೆ. ಈ ವಾಮಾಚಾರ ವಾಮಾಚಾರದಿಂದ ವಾಮಾಚಾರದ ಒಂದು ತುಟ್ಟ ತುದಿ ಅದು, ಅಂದ್ರೆ ಎಕ್ಸ್ಟ್ರೀಮ್ ಪಾಯಿಂಟ್ ಅಲ್ಲಿ ನರಬಲಿ ಅಂತ ಮಾಡ್ತಾರೆ. ಈ ನರಬಲಿಯನ್ನ ಯಾಕೆ ಮಾಡ್ತಾರೆ ಅದ್ರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಸ್ನೇಹಿತರೆ, ಈ ನರಬಲಿಗೆ ಸಂಬಂಧಪಟ್ಟಂತೆ ಭಾರತ ದೇಶದಲ್ಲಿ ಬಹಳ ದೊಡ್ಡ ಇತಿಹಾಸ ಇದೆ. ಅಂದ್ರೆ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಏನಿತ್ತು, ಕ್ರಿಸ್ತಪೂರ್ವ ಎರಡ್ ಸಾವಿರದ ಐನೂರನೇ ಇಸ್ವಿಯಿಂದ ಕೂಡ ಅದು ಚಾಲ್ತಿಯಲ್ಲಿದೆ ಅನ್ನುವಂಥ ಮಾತಿದೆ. ಆದರೆ ಬೇರೆ ಬೇರೆ ರೀತಿಯಲ್ಲಿ ಆ ನರಬಲಿಗಳನ್ನ ಮಾಡ್ತಾ ಬಂದಿದ್ದಾರೆ. ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ನಿಮಗೆ ಸಿಗುತ್ತೆ. ಆದರೆ ಮನುಷ್ಯ ಬೆಳೆದಂತೆ ಬೆಳೆದಂತೆ ಮನುಷ್ಯ ಹೇಗೆ ಪ್ರಗತಿಪರವಾಗಿ ಮುಂದೆ ಹೋಗ್ತಾ ಇದ್ದಂತೆ ಆಧುನಿಕ ಕಾಲಘಟ್ಟದಲ್ಲಿ ಈ ನರಬಲಿ ಅನ್ನೋದೆಲ್ಲ ಬಹಳ ಕ್ರೌರ್ಯ ಮತ್ತು ಅದನ್ನ ಯಾವುದೇ ಕಾರಣಕ್ಕೂ ನಾಗರಿಕ ಸಮಾಜ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನುವಂಥ ಅರಿವು ಮತ್ತು ವಿವೇಕ ಮೂಡ್ತಾ ಇರೋದ್ರಿಂದ ಅದರ ಪ್ರಮಾಣ ಕಡಿಮೆ ಆಗ್ತಾ ಬಂದಿದೆ. ಆದ್ರೆ ಹಿಂದೆ ಇತ್ತ ಪುರಾಣದಲ್ಲೂ ಕೂಡ ಕೆಲವು ಕಡೆ ಅದರ ಉಲ್ಲೇಖ ಇದೆ, ಅದನ್ನು ಅದನ್ನು ಕೂಡ ನಾವು ಮರೆಯೋ ಹಂಗಿಲ್ಲ. ಆಮೇಲೆ ಸಾಧಾರಣವಾಗಿ ನೀವು ಕೆರೆ ಕಟ್ಟೆಗಳನ್ನ ಕಟ್ಟುವಂತ ಸಂದರ್ಭದಲ್ಲಿ ಆ, ಅಲ್ಲಿ ನರಬಲಿಯನ್ನು ಕೊಡಲಾಗ್ತಿತ್ತು ಅನ್ನುವಂಥ ಐತಿಹ್ಯಗಳು ನಮಗೆ ಸಿಗ್ತವೆ. ಕರ್ನಾಟಕದ್ದೇ ತಗೊಳ್ಳೋದಾದ್ರೆ ಬಹಳಷ್ಟು ಕೆರೆಗಳ ಹೆಸರುಗಳನ್ನ ಹೆಣ್ಮಕ್ಳ ಹೆಸರಲ್ಲಿ ಇಡ್ತಾರೆ. ಮತ್ತೆ ಆ ಹೆಣ್ಣು ಮಕ್ಕಳ ಯಾಕೆ ಇಟ್ಟಿದ್ದಾರೆ ಅಂತಂದ್ರೆ ಅಲ್ಲಿ ಬಲಿ ಕೊಡಲಾಗ್ತಿತ್ತು ಅನ್ನುವಂಥ ಪ್ರತೀತಿ ಇದೆ. ನೀವು ಕೆರೆಗೆ ಹಾರ ಕಥೆಯ ಒಂದು ಜಾನಪದ ಕಥೆಯನ್ನು ಕೂಡ ನೀವು ಕೇಳಿರ್ತೀರಿ, ಅಲ್ಲಿ ಹೇಗೆ ಒಂದು ಮಹಿಳೆಯನ್ನ ಬಲಿ ಕೊಡಲಾಗ್ತದೆ ಅಂತ ಹೇಳಿ. ಸಾಕಷ್ಟು ಈ ತರದ ಘಟನೆಗಳು. ಅಂದ್ರೆ ಈ ಕೆಂಪೇಗೌಡರ ಕಾಲದಲ್ಲೂ ಕೂಡ ಅವರ ಸೊಸೆಯನ್ನೇ ಅಲ್ಲಿ ತಾನೇ ತಾನಾಗಿ ಬಲಿ ಕೊಟ್ಕೋತಾಳೆ ಅನ್ನುವಂಥ ಮಾತು ಕೂಡ ಇದೆ. ಹಾಗಾಗಿ ಆಕೆ ಹೆಸರಲ್ಲಿ ಕೆರೆ ಇದೆ ಅಂತಲೂ ಕೂಡ ಮಾತಾಡ್ತಾರೆ. ಈ ತರ ಬಹಳಷ್ಟು ಹಿಂದಿಂದ ನಡ್ಕೊಂಡ್ ಬಂದಿದೆ. ಬಟ್ ಮುಖ್ಯವಾಗಿ ಈ ನರಬಲಿಯನ್ನ ಯಾಕೆ ಕೊಡ್ಲಾಗ್ತಾ ಇತ್ತು, ಈ ವಾಮಾಚಾರ ಮಾಡೋರು ಅಂದ್ರೆ ಈ ಮಾಂತ್ರಿಕರು, ಮಂತ್ರವಾದಿಗಳು ಇದನ್ನ ಯಾಕೆ ಪ್ರಯೋಗ ಮಾಡ್ತಾ ಇದ್ರು ಅನ್ನೋದಕ್ಕೆ ಕೆಲವು ಮುಖ್ಯವಾದ ಕಾರಣಗಳಿದೆ. ಒಂದು, ಈ ರೋಗ ರುಜಿನಗಳಿಂದ ಬಾಧೆಯಿಂದ ಹೊರಗೆ ಬರೋದಕ್ಕಾಗಿ ಇದನ್ನ ಮಾಡ್ತಾ ಇದ್ರು. ಅಂದ್ರೆ ಯಾರಿಗೋ ಒಂದು ರೋಗ ಇದೆ ಅಂತ ತಿಳ್ಕೊಳ್ಳಿ, ಬಹಳ ಸಿವಿಯರ್ ಆದ ರೋಗ ಇದೆ ಅಂತ ಅನ್ಕೊಳ್ಳಿ, ಆ ರೋಗದಿಂದ ಆಚೆ ಬರೋದಕ್ಕೆ ಅವರು ಈ ತರ ತಾಂತ್ರಿಕರನ್ನ ಬಳಸ್ಕೊಂಡು, ಮಂತ್ರವಾದಿಗಳನ್ನು ಬಳಸ್ಕೊಂಡು ನರಬಲಿಯ ಆ ಇದನ್ನ ಮಾಡ್ತಾ ಇದ್ರು ಅಂತ. ಎರಡನೇದಾಗಿ ಈ ಗುಪ್ತ ನಿಧಿ ಅಂದ್ರೆ ಏನಂದ್ರೆ ನಿಧಿ ಎಲ್ಲೋ ಇದೆ, ಅದನ್ನ ತೆಗೆಯೋದಕ್ಕೆ ನರಬಲಿಯನ್ನ ಕೊಡೋದು, ಇದು ಕೂಡ ಬಹಳ ಪ್ರಕರಣಗಳು, ಈ ತರದ ಪ್ರಕರಣಗಳು ನಡೆದಿದೆ. ಅಂದ್ರೆ ನಿಧಿಗಾಗಿ ನಡೆಯುವಂತ ಕೊಲೆಗಳು, ಅಂದ್ರೆ ನರಬಲಿಗಳು, ಕೊಲೆ ಅಲ್ಲ ಅದು ನರಬಲಿಗಳು. ಇನ್ನು ಮೂರನೇದಾಗಿ ಯಾವ್ದಾದ್ರು ವ್ಯಕ್ತಿಗೆ ಕಾಯಿಲೆ ಇದ್ರೆ ಆ ವ್ಯಕ್ತಿಗೆನೆ ಆಧ್ಯಾತ್ಮಿಕವಾದ ಒಂದು ಬಿಡುಗಡೆ ಕೊಡೋದಕ್ಕಾಗಿ ನರಬಲಿ ಮಾಡದಂತ ಉದಾಹರಣೆಗಳು ಕೂಡ ಇದೆ. ಇನ್ನು ಕೊನೆಯದಾಗಿ ಬಹಳ ಮುಖ್ಯವಾಗಿ ಒಂದು ವಿಷಯನ ಹೇಳಬೇಕು ಅಂದ್ರೆ, ಈ ಭೂತಗಳು ಅಥವಾ ದೈವಗಳು ಇವುಗಳನ್ನ ದಿಗ್ಬಂಧನ ಮಾಡೋದಿಕ್ಕೆ, ಅವುಗಳನ್ನ ಕಟ್ಟಿ ಹಿಡಿದು ನಿಲ್ಸೋದಿಕ್ಕೆ ಈ ನರಬಲಿಗಳನ್ನ ಕೊಡ್ಲಾಗ್ತಿತ್ತು ಅನ್ನುವಂಥದ್ದು ಕೂಡ ನಾವು ಕಾಣ್ತೀವಿ. ಇನ್ನು ದೈವ ದಿಗ್ಬಂಧನ ಮಾಡೋದಕ್ಕೆ, ಒಂದು ದೈವವನ್ನು ಹಿಡಿದಿಡೋಕ್ಕಾಗಿ ಇದನ್ನ ಮಾಡ್ಲಾಗ್ತಿತ್ತು ಅಂತ. ಸ್ನೇಹಿತರೆ, ದೈವ ಅನ್ನೋ ಪದನ ನಿಮ್ಗೆ ಚೆನ್ನಾಗಿ ಅರ್ಥ, ಅದರಲ್ಲೂ ಕರಾವಳಿ ಭಾಗದವ್ರಿಗೆ ದೈವ ಅಂದ್ರೆ ಗೊತ್ತು. ದೈವ ಬೇರೆ, ದೇವರು ಬೇರೆ. ಈಗ ಮಂಜುನಾಥ ಸ್ವಾಮಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಗಿರ್ಬೋದು, ಸುಬ್ರಹ್ಮಣ್ಯದ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ಅಥವಾ ದುರ್ಗಾ ಪರಮೇಶ್ವರಿ, ಇವರೆಲ್ಲ ದೇವರುಗಳು. ದೈವ ಅಂದ್ರೆ ನಿಮಗೆ ಗೊತ್ತಿದೆ, ಅಣ್ಣಪ್ಪ ಸ್ವಾಮಿ ಆಗಿರ್ಬೋದು, ಪಂಜುರ್ಲಿ ಆಗಿರ್ಬೋದು, ಗುಳಿಗ ಆಗಿರ್ಬೋದು, ಕೊರಗಜ್ಜ ಆಗಿರ್ಬೋದು, ಇವರೆಲ್ಲ ದೈವಗಳು. ಈ ತರದ ದೈವಗಳನ್ನ ಕಟ್ಟಿ ಹಿಡಿಯೋದಕ್ಕೆ ಕೂಡ ಈ ತರದ ನರಬಲಿಗಳನ್ನ ಕೊಡಲಾಗತ್ತೆ ಅನ್ನುವಂತ ಮಾತುಗಳು ಕೂಡ ಇದೆ. ಕರ್ನಾಟಕದಲ್ಲಿ ನಡೆದಂತ ಕೆಲವು ಉದಾಹರಣೆಗಳನ್ನ ನಾವು ನೋಡಿದಾಗ ಈ ನರಬಲಿಯ ಅದರ ವ್ಯಾಪಕತೆ ಮತ್ತು ಅದರ ಅದರ ಪರಿಣಾಮಗಳು ಮತ್ತು ಅದು ಯಾಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮ್ಗೊಂದು ಸ್ವಲ್ಪ ಅರ್ಥ ಆಗೋದು ಸಾಧ್ಯ. ನಾನು ಕೆಲವು ಘಟನೆಗಳನ್ನ ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತೀನಿ. ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಬಾಯಿಕೆರೆ ಅಥವಾ ಬೋಯಿಕೆರಿ ಅನ್ನುವಂಥ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಆಶಾ ಅನ್ನುವಂಥ ಹೆಣ್ಮಗಳನ್ನ ಬಲಿ ಕೊಡ್ತಾರೆ. ಇದು ನಡೆದಿದ್ದು ಎರಡ್ ಸಾವಿರದ ಹದಿನೈದರಲ್ಲಿ. ಸ್ನೇಹಿತರೆ, ಈಕೆ ಈಕೆ ಗಂಡ ಬೆಂಗಳೂರಿನ ಮಾರತ್ಹಳ್ಳಿಯಲ್ಲಿ ಒಂದ್ ಕಡೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿರ್ತಾರೆ. ಆಕೆ ಗಂಡನ ಜೊತೆನೇ ಇರ್ತಾರೆ. ಇಬ್ಬರು ಮಕ್ಕಳು ಇವ್ರಿಗೆ. ಆ ಇಬ್ಬರು ಮಕ್ಕಳು ಕೂಡ ವಿದ್ಯಾವಂತರು. ಒಬ್ಬ ಎಂ ಟೆಕ್ ಪದವಿಯನ್ನ ಮಾಡ್ತಾ ಇರ್ತಾರೆ. ಈ ಆಶಾ ಅವರಿಗೆ ಏನೋ ಒಂದು ಭೂತ ಬಾಧೆ ಇದೆ, ದೆವ್ವದ ಬಾಧೆ ಇದೆ, ದೆವ್ವ ಹಿಡಿದಿದೆ ಅಂತ ಹೇಳಿ ಅವರಿಬ್ರು ನಂಬ್ಕೊಂಡಿದ್ರು. ಅಂದ್ರೆ ಮಕ್ಕಳೇ ಇಬ್ರು ನಂಬ್ಕೊಂಡಿದ್ರು, ವಿದ್ಯಾವಂತ ಮಕ್ಕಳು ನಂಬ್ಕೊಂಡಿದ್ರು. ಅದಕ್ಕಾಗಿ ಅವ್ರೇನ್ ಮಾಡ್ತಾರೆ, ಒಬ್ಬ ಮಂತ್ರವಾದಿಯ ಸಹಾಯವನ್ನ ಪಡ್ಕೊಂತಾರೆ. ಮಂತ್ರವಾದಿಯ ಸಹಾಯನ ಪಡ್ಕೊಂಡು ಅದೇ ಊರಿನಲ್ಲಿ, ಅಂದ್ರೆ ಅವರ ಹುಟ್ಟೂರೇನಿದೆ ಆ ಊರಿನಲ್ಲೇ ಆ ಮಂತ್ರವಾದಿಯ ಮನೆಯಲ್ಲಿ ಒಂದು ಒಂದು ಕ್ರಿಯೆಯನ್ನ ಮಾಡ್ತಾರೆ, ಒಂದು ಏನೋ ಮಾಂತ್ರಿಕ ಕ್ರಿಯೆಗಳನ್ನ ಮಾಡ್ತಾರೆ. ಅದರಲ್ಲಿ ಆಕೆಯನ್ನ ಬಲಿ ಕೊಡಲಾಗುತ್ತೆ. ಬಹಳ ಭಯಾನಕವಾದ ರೀತಿಯಲ್ಲಿ ಆಕೆಯನ್ನ ಬಲಿ ಕೊಡಲಾಗಿದೆ. ಮಕ್ಕಳಿಬ್ಬರೇ ಅದಕ್ಕೆ ಸಾಕ್ಷಿಯಾಗಿಯೂ ಇರ್ತಾರೆ. ಕೊನೆಗೆ ಆ ಪ್ರಕರಣ ಅವ್ರೇನ್ ಮಾಡ್ತಾರೆ, ಆ ಬಾಡಿನ ತೆಗೆದು ಯಾವುದೋ ಕೆರೆಗೆ ಬಿಸಾಡಿರ್ತಾರೆ. ಆದ್ರೆ ಊರಿನವ್ರಿಗೆ ಗೊತ್ತಾಗುತ್ತೆ, ತನಿಖೆ ಆಗುತ್ತೆ. ತನಿಖೆ ಆದ ನಂತರ ಆ ಮಕ್ಕಳಿಬ್ರನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಅವರಿಬ್ರಿಗೂ ಅವರು ಜೈಲು ಶಿಕ್ಷೆ ಆಗುತ್ತೆ, ಅಂದ್ರೆ ಜೀವಾವಧಿ ಶಿಕ್ಷೆ ಆಗುತ್ತೆ. ಆ ಮಂತ್ರವಾದಿಗೂ ಕೂಡ ಆ ಜೈಲು ಶಿಕ್ಷೆ ಆಗುತ್ತೆ. ಸ್ನೇಹಿತರೆ, ಆ ಮಂತ್ರವಾದಿ ಹೆಸರು ನೋಡಿ ಹೇಗಿದೆ ಅಂದ್ರೆ ಕೆ ಮಹಮ್ಮದ್ ಇಕ್ಬಾಲ್ ಅಂತ ಹೇಳಿ. ಅವನು ಪೊನ್ನಂಪೇಟೆ ಸಮೀಪದ ಇಂಜಿಲಕೇರಿಯ ಒಬ್ಬ ವ್ಯಾಪಾರಿಯ ಮಗ. ವಿಚಿತ್ರ ಅಂತಂದ್ರೆ ಅವನು ಅವನನ್ನು ಅವನು ದುರ್ಗಾದತ್ತ ಕಾಳಿದಾಸ ಅಂತ ಹೆಸರು ಬದಲಾಯಿಸ್ಕೊಂಡು ಅವನು ಅಲ್ಲಿ ನನಗೆ ದೈವ ಆವಾಹನೆ ಆಗಿದೆ, ನಾನು ಎಲ್ಲ ಸಿದ್ಧಿಗಳನ್ನ ಕಲ್ತ್ಬಿಟ್ಟಿದ್ದೀನಿ, ನಾನು ಎಲ್ಲರ ರೋಗ ರುಜಿನಗಳೆಲ್ಲ ವಾಸಿ ಮಾಡ್ತೀನಿ ಅಂತ ಓಡಾಡ್ಕೊಂಡಿದ್ದ. ಅವನು ನಂಬಿಕೊಂಡು ಈ ಆಶಾ ಅನ್ನುವಂಥ ಹೆಣ್ಮಗಳ ಮಕ್ಕಳೇ ಆತನ ಹತ್ರ ಹೋಗಿ ಆಕೆಯ ಆಕೆಯ ನರಬಲಿಯನ್ನ ಕೊಡ್ತಾರೆ. ಸ್ನೇಹಿತರೆ, ಇದು ಒಂದಾಯ್ತು. ಇನ್ನೊಂದು ಪ್ರಕರಣವನ್ನ ನಿಮ್ಮ ಮುಂದೆ ತರ್ತೀನಿ. ಚಿಕ್ಕಮಗಳೂರಿನಲ್ಲಿ ಇದು ನಡೆದಿದ್ದು. ಹತ್ತು ವರ್ಷದ ಬಾಲಕ, ಅಂದ್ರೆ ಬರೀ ಹತ್ತು ವರ್ಷದ ಬಾಲಕ, ಎರಡ್ ಸಾವಿರದ ಹದಿನೇಳರಲ್ಲಿ ಈ ಘಟನೆ ನಡೆಯುತ್ತೆ. ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಒಬ್ಬ ಆ ಚಿಕ್ಕ ಬಾಲಕನ ಕುಟುಂಬದಲ್ಲಿ ಒಬ್ಬ ಹಿರಿಯ ವಯಸ್ಕನಿಗೆ ಪ್ಯಾರಾಲಿಸಿಸ್ ಆಗಿರುತ್ತೆ, ಅಂದ್ರೆ ಲಕ್ವ ಹೊಡೆದಿರುತ್ತೆ. ಅದನ್ನ ಗುಣಪಡಿಸಕ್ಕೋಸ್ಕರ ಒಂದು ಬಲಿಯನ್ನ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಮಾಂತ್ರಿಕರು ಅಂದ್ರೆ ಮಂತ್ರವಾದಿಗಳು ಸಜೆಸ್ಟ್ ಮಾಡ್ತಾರೆ. ಅದಕ್ಕೆ ಒಂದು ಪವಿತ್ರವಾದ ಆತ್ಮನೇ ಬೇಕು ಅಂತಲೂ ಕೂಡ ಹೇಳ್ತಾರೆ. ಹತ್ತು ವರ್ಷದ ಮಗು, ಅದಕ್ಕಿಂತ ಪವಿತ್ರಾತ್ಮ ಇನ್ನೇನ್ ಇರಕ್ ಸಾಧ್ಯ ಅಂತೇಳಿ ಅದೇ ಕುಟುಂಬದ ಒಂದು ಹತ್ತು ವರ್ಷದ ಮಗುವನ್ನ ಅಲ್ಲಿ ಬಲಿ ಕೊಡ್ತಾರೆ. ಸ್ನೇಹಿತರೆ, ಇನ್ನೊಂದು ಘಟನೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಉಡುಪಿಯಲ್ಲಿ ನಡೆದಂಥದ್ದು. ಬಹಳ ಬುದ್ಧಿವಂತರ ಜಿಲ್ಲೆಗಳು ಉಡುಪಿ, ದಕ್ಷಿಣ ಕನ್ನಡ ಅಂತ ನಾವು ಕರಿತೀವಿ. ಅಲ್ಲೂ ಕೂಡ ಘಟನೆ ನಡೆದಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದಿದ್ದು, ಬಹಳ ವರ್ಷಗಳೇನಾಗಿಲ್ಲ. ಅಲ್ಲಿ ಉಡುಪಿ ಜಿಲ್ಲೆಯ ಅಂಜನಾಪುರದಲ್ಲಿ ರೈತ ಶೇಷನಾಯಕ್ ಅನ್ನುವಂಥ ವ್ಯಕ್ತಿ, ಆ ಐವತ್ತೈದು ವರ್ಷದ ಹಿರಿಯ ವಯಸ್ಸಿನವರು, ಅವರನ್ನ ಬಲಿ ಕೊಡ್ತಾರೆ. ಈ ಶೇಷನಾಯಕ್ ಅವ್ರ ಪಾಡಿಗೆ ಅವರು ರೈತರಾಗಿದ್ರು. ಅವ್ರ ಪಾಡಿಗೆ ಅವರು ರೈತ ಚಟುವಟಿಕೆಗಳಂದ್ರೆ ಕೃಷಿ ಚಟುವಟಿಕೆಗಳನ್ನ ನಡೆಸ್ಕೊಂಡು ಅವರು ಚೆನ್ನಾಗಿದ್ದಂಥ ವ್ಯಕ್ತಿ. ಆ ಊರಿನಲ್ಲಿ ಏನಾಗುತ್ತೆ, ಅಲ್ಲಿ ಗ್ರಾಮಸ್ಥರಿಗೆ ಈ ಗ್ರಾಮದಲ್ಲಿ ಯಾರೋ ಎಲ್ಲೋ ಒಂದ್ ಕಡೆ ನಿಧಿ ಇದೆ, ಅದನ್ನು ತೆಗಿಬೇಕು ಅಂತಂದ್ರೆ ಒಂದು ಬಲಿ ಕೊಡಬೇಕು ಅಂತ ಹೇಳಿ ಗ್ರಾಮಸ್ಥರಲ್ಲಿ ಚರ್ಚೆ ಆಗುತ್ತೆ. ಕೊನೆಗೆ ಅವರು ಸೆಲೆಕ್ಟ್ ಮಾಡೋದು ಈ ಶೇಷನಾಯಕ್ ಅನ್ನುವಂಥ ಒಬ್ಬ ಸಾತ್ವಿಕ ಮನುಷ್ಯನನ್ನ. ಅವನನ್ನ ತಗೊಂಡು ಹೋಗಿ ಅವರು ಒಂದು ರಹಸ್ಯವಾದ ಜಾಗದಲ್ಲಿ ಕರ್ಕೊಂಡು ಹೋಗಿ ಆತನನ್ನ ಸಾಯಿಸಿ ಬಲಿಯನ್ನ ಕೊಡ್ತಾರೆ. ನೋಡಿ, ಇದೆಲ್ಲ ಪ್ರಕರಣಗಳಲ್ಲಿ ಯಾವ ತರ ಅಂತಂದ್ರೆ, ಈ ತಲೆಯನ್ನ ಮತ್ತೆ ಕೈಕಾಲುಗಳನ್ನ ಬೇರೆ ಬೇರೆ ಮಾಡಿ ಅದ್ರ ಮೇಲೆ ದೀಪಗಳನ್ನ ಇಟ್ಟು, ನಿಂಬೆಹಣ್ಣನ್ನು ಇಟ್ಟು ಅದ್ರ ಮೇಲೆ ದೀಪ ಹಚ್ಚಿ ಈ ಥರದ್ದೇನೇನೋ ಪ್ರಕ್ರಿಯೆಗಳನ್ನೆಲ್ಲ ಮಾಡಿರ್ತಾರೆ. ಎಲ್ಲದರಲ್ಲೂ ಕೂಡ ಒಂದೇ ರೀತಿಯಾದ ಒಂದು ಪ್ಯಾಟರ್ನ್ ಅನ್ನ ಕೂಡ ನಾವು ಗಮನಿಸ್ಬೋದು. ಇದಾದ ನಂತರ ಅಲ್ಲೂ ಕೂಡ ನಾಲ್ಕು ಜನ ಆರೋಪಿಗಳನ್ನ ಬಂಧಿಸಿ ಅವ್ರಿಗೂ ಕೂಡ ಜೀವಾವಧಿ ಶಿಕ್ಷೆ ಆಗತ್ತೆ. ಇನ್ನು ಧಾರವಾಡದಲ್ಲಿ ಒಂದು ಪ್ರಕರಣ ನಡೆದಿತ್ತು. ಅಲ್ಲಿ ಅಲ್ಲಿ ಇನ್ನೂ ಭಯಾನಕವಾಗಿ ಅಂದ್ರೆ ಇಬ್ಬರು ಸಹೋದರರನ್ನ ಸಾಯಿಸ್ತಾರೆ. ಒಂದು ನಾಗರಾಜ್ ಸಿರಸಂಗಿ ಅಂತ ಹೇಳಿ ಮತ್ತು ಆಕಾಶ್ ಸಿರಸಂಗಿ ಅಂತ ಹೇಳಿ, ಇವರಿಬ್ರು ಅಣ್ಣ ತಮ್ಮ ಅಣ್ಣ ತಮ್ಮಂದಿರು. ಇಲ್ಲೂ ಕೂಡ ಇಲ್ಲೂ ಕೂಡ ಆ ಗ್ರಾಮದಲ್ಲಿ ಎಲ್ಲೋ ಒಂದ್ ಕಡೆ ನಿಧಿ ಇದೆ, ಅದನ್ನ ತೆಗೆಯೋದಕ್ಕಾಗಿ ಒಂದು ನರಬಲಿ ಕೊಡಬೇಕು ಅಂತ ಹೇಳಿ ಈ ಇಬ್ಬರು ಮಕ್ಕಳನ್ನ, ಅಂದ್ರೆ ಹದಿಮೂರು ವರ್ಷದ ಹುಡುಗ ಮತ್ತೆ ಒಂಬತ್ತು ವರ್ಷದ ಹುಡುಗ, ಇಬ್ಬರನ್ನು ಕೂಡ ನರಬಲಿಯನ್ನ ಕೊಡ್ತಾರೆ. ಸ್ನೇಹಿತರೆ, ಬೆಂಗಳೂರಿನಲ್ಲೂ ಕೂಡ ಈ ತರದ ಒಂದು ಘಟನೆ ಆಗಿತ್ತು. ಅದು ಕೂಡ ತುಂಬಾ ಹಿಂದೆ ಏನಲ್ಲ, ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂತ ಘಟನೆ. ಶಾಲಾ ಶಿಕ್ಷಕನೇ ಇದರಲ್ಲಿ ಭಾಗಿಯಾಗ್ತಾನೆ. ಮಕ್ಕಳಿಗೆ ಪಾಠ ಹೇಳುವಂತ ಒಬ್ಬ ಶಿಕ್ಷಕನೇ ಇದರಲ್ಲಿ ಭಾಗಿಯಾಗ್ತಾನೆ.
ಇದು ಭೂತಗಳನ್ನ ಓಡಿಸೋದಕ್ಕಾಗಿ ಈ ಬಲಿಯನ್ನ ಕೊಡಲಾಗತ್ತೆ. ಒಂಬತ್ತು ವರ್ಷದ ಬಾಲಕಿ ನರಸಿಂಹಸ್ವಾಮಿ ಎನ್ನುವಂಥವರ ಮಗಳು, ಒಂಬತ್ತು ವರ್ಷದ ಹುಡುಗಿ ಇದು. ಅವರ ಮನೆಯ ಹತ್ತಿರದಲ್ಲೇ ಒಂದು ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಶುರುವಾಗುತ್ತೆ, ಬಹಳ ದೊಡ್ಡ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಶುರುವಾಗಬೇಕಾಗಿರುತ್ತೆ. ಅಲ್ಲಿ ಭೂತಬಾಧೆ ಇದೆ, ಆ ಕನ್ಸ್ಟ್ರಕ್ಷನ್ಗೆ ವಿಘ್ನ ಇದೆ ಅಂತ ಹೇಳಿ ಈಕೆಯನ್ನ ಅಲ್ಲಿ ಬಲಿ ಕೊಡಲಾಗುತ್ತೆ. ಈ ಈ ಘಟನೆ ಕೂಡ ಬೆಂಗಳೂರಿನಲ್ಲಿ ನಡೆದಂಥದ್ದು. ಸ್ನೇಹಿತರೆ, ಇನ್ನೊಂದು ಬಹಳ ಮುಖ್ಯವಾದ ಪ್ರಕರಣವನ್ನ ಉಲ್ಲೇಖ ಮಾಡಬೇಕು. ಹಾವೇರಿಯಲ್ಲಿ ನಡೆದಂಥದ್ದು. ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಎರಡು ವರ್ಷದ ಬಾಲಕಿ, ಚಿಕ್ಕ ಮಗು ಕಂದಮ್ಮ, ಅದನ್ನ ಬಲಿ ಕೊಡ್ತಾರೆ. ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ನೋಡಿ, ಈ ಈ ಈ ಬಾಲಕಿಯ ಕುಟುಂಬದಲ್ಲೇ, ಆ ಕುಟುಂಬದಲ್ಲೇ ಇದ್ದಂಥ ಹಲವರಿಗೆ ಕಾಯಿಲೆಗಳು ಬರ್ತಾ ಇದ್ವು, ತುಂಬಾ ರೋಗ ರುಜಿನಗಳಿದ್ದು. ಇದನ್ನ ಬಿಡುಗಡೆಗೆ ಏನ್ ಮಾಡ್ಬೇಕು, ಅವರು ವೈದ್ಯರ ಹತ್ರ ಹೋಗ್ಬೇಕಿತ್ತು. ಅವರು ಮಾಂತ್ರಿಕರ ಹತ್ರ ಹೋಗಕ್ ಶುರು ಮಾಡಿದ್ರು. ನಿರಂತರವಾಗಿ ಅವ್ರ ಜೊತೆ ಮಾತಾಡಕ್ ಶುರು ಮಾಡಿದ್ರು. ಕೊನೆಗೆ ಆ ಮಾಂತ್ರಿಕರು ಕೊಟ್ಟಂತ ಸಲಹೆ ಏನು ಅಂತಂದ್ರೆ, ಒಂದು ಮಗುವನ್ನ ಬಲಿ ಕೊಟ್ರೆ ಆಗತ್ತೆ, ಒಂದು ಪವಿತ್ರವಾದ ಆತ್ಮವನ್ನ ಬಲಿ ಕೊಟ್ರೆ ನಿಮ್ಗೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ನಂಬಿಸಿ ಆ ಎರಡು ವರ್ಷದ ಮಗುವನ್ನ ಬಲಿ ಕೊಡ್ತಾರೆ. ಹಾವೇರಿ ಜಿಲ್ಲೆಯಲ್ಲಿ ನಡೆದಂಥದ್ದು. ಸ್ನೇಹಿತರೆ, ಇವೆಲ್ಲ ರೆಕಾರ್ಡ್ ದಾಖಲೆ ಆಗಿರುವಂತ ಪ್ರಕರಣಗಳು. ಆದ್ರೆ ದಾಖಲೆ ಆಗದಲೇ ಇರುವಂತ ಪ್ರಕರಣಗಳು ಬಾ ಸಾಕಷ್ಟು ಇರೋದಕ್ಕೆ ಸಾಧ್ಯ ಇದೆ. ಅದನ್ನು ಬರೀ ಕೊಲೆ ಅಂತ ಪೊಲೀಸ್ನವರು ಅಥವಾ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಯವರು ಪರಿಗಣಿಸಿರುವಂತ ಸಾಧ್ಯತೆ ಇದೆ. ಗೊತ್ತಾಗ್ದಲ್ ಅಂದ್ರೆ ಪೂರ್ತಿಯಾಗಿ ಅದು ಗೊತ್ತಾಗ್ದಲೇ ಇರುವಂತ ಸಂದರ್ಭದಲ್ಲಿ ಅದನ್ನು ಬರೀ ಕೊಲೆ ಅಂತ ಗ್ರಹಿಸಿರಬಹುದು. ಎನ್ ಸಿ ಆರ್ ಬಿ ಏನಿದೆ ಅಂದ್ರೆ ರಾಷ್ಟ್ರೀಯ ಕ್ರೈಮ್ ಬ್ಯೂರೋ ಏನಿದೆ, ಅದರ ಲೆಕ್ಕಗಳನ್ನು ಇಟ್ಕೊಳ್ಳುವಂಥ ಬ್ಯೂರೋ ಏನಿದೆ, ಅದರ ಮಾಹಿತಿಯ ಪ್ರಕಾರ ಸುಮಾರು ಒಂದು ಹತ್ತು ವರ್ಷದ ಅವಧಿಯಲ್ಲಿ ಸುಮಾರು ನೂರ ಒಂಬತ್ತು ಪ್ರಕರಣಗಳು ದೇಶದಲ್ಲಿ ಕಂಡು ಬಂದಿದೆ ಅಂತ ಅವರು ಮಾಹಿತಿಯನ್ನು ಕೊಡ್ತಾರೆ. ಸೊ ಹೀಗಾಗಿ <clears throat> ನರಬಲಿಗಳು ವ್ಯಾಪಕವಾಗಿ ನಡೀತಾನೆ ಇದ್ದಾವೆ. ನೋಡಿ, ನೀವು ನಾವು ಎಲ್ಲ ಇದನ್ನೆಲ್ಲ ನಂಬದಲೇ ಇರ್ಬೋದು. ವಾಮಾಚಾರ ಅನ್ನೋದನ್ನ ನಾನಂತೂ ಖಂಡಿತವಾಗ್ಲೂ ನಂಬಲ್ಲ, ಯಾವುದೇ ರೀತಿಯ ವಾಮಾಚಾರನೂ ಕೂಡ ನಂಬೋದಿಲ್ಲ. ಆದರೆ ಇದನ್ನು ನಂಬುವಂತ ಒಂದು ವರ್ಗ ಇದೆ. ಆಮೇಲೆ ವಿಶೇಷ ಅಂದ್ರೆ ಈ ವಾಮಾಚಾರ ಮಾಡಿದಂಥ ಸಂದರ್ಭದಲ್ಲಿ ಅದನ್ನ ಅದಕ್ಕೆ ವಿರುದ್ಧವಾಗಿ ಒಂದು ಏನು ಸಾತ್ವಿಕವಾದ ದೈವಾರಾಧನೆಯಿಂದ ಅದನ್ನ ಕಟ್ಟು ಹೊಡೆಯೋದು, ಅದು ಅದನ್ನ ಅದನ್ನ ಕೊಲ್ಲೋದು, ಅಂದ್ರೆ ವಾಮಾಚಾರದ ಏನು ಪ್ರಕ್ರಿಯೆ ನಡೆದಿರುತ್ತೆ ಅದಕ್ಕೆ ವಿರುದ್ಧವಾಗಿ ಕ್ರಿಯೆಗಳನ್ನು ಮಾಡುವಂಥದ್ದು ಕೂಡ ನಮ್ಮಲ್ಲಿ ಚಾಲ್ತಿಯಲ್ಲಿದೆ. ಅಂದ್ರೆ ಎಲ್ಲೋ ಯಾರೋ ಮಾಟ ಮಾಡಿಸಿದ್ದಾರೆ ಅಂತಂದ್ರೆ ಅದನ್ನ ಬೇರೆ ಬೇರೆ ದೇವಿಯ ಪೂಜೆ ಮಾಡೋದ್ರ ಮೂಲಕ ಅದನ್ನ ನಿವಾರಿಸ್ಕೊಳ್ಳೋದು ಹೇಗೆ ಅನ್ನುವಂಥ ಉಪಾಯಗಳು. ಅಂದ್ರೆ ಎರಡು ಥರದ್ದು ಕೂಡ ಕೌಲುಗಳನ್ನು ನಾವು ನೋಡ್ತೀವಿ. ಒಂದು ವಾಮಾಚಾರ, ಒಂದು ವಾಮಾಚಾರದ ವಿರುದ್ಧವಾದ ಕ್ರಿಯೆಗಳು. ನಮಗೆ ಎರಡರಲ್ಲೂ ಕೂಡ ನಂಬಿಕೆ ಇಲ್ಲ, ಆದರೆ ನಂಬಿಕೆ ಇರುವಂಥ ಜನಗಳು ಬಹಳಷ್ಟು ಜನ ಇದ್ದಾರೆ ಈ ದೇಶದಲ್ಲಿ ಇನ್ನೂ ಕೂಡ. ಹೀಗಾಗಿ ಇವೆಲ್ಲ ಘಟನೆಗಳು ನಡೀತವೆ. ಅಮಾಯಕ ಜೀವಗಳು, ಅದು ಆ ವಿವರಗಳನ್ನು ನೀವು ಕೇಳಿದಾಗ ನಿಮಗೆ ಎದೆ ನಡಗಿರಬೇಕು. ಯಾಕೆಂತಂದ್ರೆ ಆ ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು ಆಗಿರ್ಬೋದು, ಅವರನ್ನ ಯಾವುದೋ ನಿಧಿ ಆಸೆಗಾಗಿ, ಇನ್ಯಾವುದೋ ಭೂತಬಾಧೆ ನಿವಾರಿಸೋಕ್ಕಾಗಿ, ಯಾರ್ದೋ ರೋಗ ರುಜಿನಗಳನ್ನು ನಿವಾರಿಸೋದಕ್ಕಾಗಿ ಈ ಥರ ಬಲಿ ಕೊಡೋದಿದೆಯಲ್ಲ, ಅತ್ಯಂತ ಹೇಯ ಮತ್ತೆ ವಿಕೃತಿ ಮತ್ತೆ ಒಬ್ಬ ಒಬ್ಬ ಮನುಷ್ಯ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇವರೆಲ್ಲ ಮನುಷ್ಯರನ್ನಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯನೇ ಇಲ್ಲ. ಈಗ ಬಂಗ್ಲೆಗುಡ್ಡದಲ್ಲಿ ನಡೆದಿರಬಹುದಾದಂಥ ವಾಮಾಚಾರ, ಅಲ್ಲಿ ಏನಾದ್ರು ಒಂದು ಪಕ್ಷ ಆ, ಅನುಮಾನ ಪಡುವ ಹಾಗೆ ಅಲ್ಲೇನಾದ್ರು ವಾಮಾಚಾರ ನಡೆದಿದ್ರೆ, ನರಬಲಿ ಆ ಥರದ್ದೇನಾದ್ರು ನಡೆದಿದ್ರೆ ಯಾವ ಕಾರಣಕ್ಕಾಗಿರ್ಬೋದು ಅನ್ನುವಂಥ ಪ್ರಶ್ನೆ ಕೂಡ ಬಹಳ ಮುಖ್ಯವಾಗಿ ನಮ್ಗೆ ಎದುರಾಗತ್ತೆ. ನೋಡಿ, ತಲೆ ಬುರುಡೆಗಳು ಒಟ್ಟೊಟ್ಟಾಗಿ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಯಾರಾದ್ರೂ ಹೂತ್ ಹಾಕಿದ್ರೆ ಅದು ಬೇರೆ ಬೇರೆ ಜಾಗಗಳಲ್ಲಿ ಇರಬೇಕಾಗಿತ್ತು. ಆದ್ರೆ ಒಟ್ಟೊಟ್ಟಿಗೆ ಸಿಗ್ತಾ ಇದ್ದಾವೆ ಅಂತಂದ್ರೆ ನಿಶ್ಚಿತವಾಗಿ ಅಲ್ಲಿ ವಾಮಾಚಾರದ ಒಂದು ಪ್ರಕ್ರಿಯೆ ನಡೆದಿರುವಂತ ಸಾಧ್ಯತೆ ನಮಗೆ ಗೋಚರ ಆಗತ್ತೆ. ಮತ್ತೆ ಅದ್ರ ಜೊತೆ ಸಿಕ್ಕಂತ ಕುಡುಕಿಗಳು ಕೂಡ ಅದನ್ನ ದೃಢೀಕರಿಸುತ್ತೆ. ಇದಲ್ದಲೇ ಧರ್ಮಸ್ಥಳದಲ್ಲಿ ವಾಮಾಚಾರ ಕೂಡ ನಡೀತಿತ್ತು ಅನ್ನೋದು ಸ್ಥಳೀಯರಲ್ಲಿ ಗೊತ್ತಿದೆ, ಮಾಹಿತಿ ಇದೆ. ಚಿನ್ನಯ್ಯ ಕೂಡ ಅದನ್ನ ಹೇಳಿದ್ದ ಅನ್ನುವಂಥ ಮಾಹಿತಿ ಇದೆ. ಹೀಗಾಗಿ ಇದೆಲ್ಲ ಡಾಟ್ಸ್ಗಳನ್ನ ಕನೆಕ್ಟ್ ಮಾಡಿದ್ರೆ ನರಬಲಿ ಕೊಟ್ಟಿರುವಂತ ಸಾಧ್ಯತೆ ಕೂಡ ಅಲ್ಲಿ ಕಾಣಿಸುತ್ತೆ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಬಹಳ ಮುಖ್ಯವಾದ ದೈವ ಅಂತಂದ್ರೆ ಅದು ಅಣ್ಣಪ್ಪ ಸ್ವಾಮಿ. ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಅಣ್ಣಪ್ಪ ಸ್ವಾಮಿ ಎಷ್ಟು ಪ್ರಭಾವಶಾಲಿ ಮತ್ತು ಅಣ್ಣಪ್ಪ ಸ್ವಾಮಿ ಎದುರುಗಡೆ ಸುಳ್ಳು ಹೇಳಕ್ಕಾಗಲ್ಲ, ಅಣ್ಣಪ್ಪ ಅಣ್ಣಪ್ಪನ ಎದುರುಗಡೆ ಏನದು ಮೋಸ ಮಾಡೋದಕ್ಕಾಗಲ್ಲ. ಅಣ್ಣಪ್ಪ ಸ್ವಾಮಿ ತಪ್ಪು ಮಾಡಿದವ್ರನ್ನ ಕ್ಷಮಿಸೋದಿಲ್ಲ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡದೆ ಬಿಡೋದಿಲ್ಲ. ಈ ತರದ ಮಾತುಗಳು ಮತ್ತೆ ಈ ತರದ ಪ್ರತೀತಿಗಳು ವ್ಯಾಪಕವಾಗಿ ಅಲ್ಲಿ ಇದೆ. ಅಣ್ಣಪ್ಪ ಸ್ವಾಮಿ ಅಷ್ಟು ಸ್ಟ್ರಾಂಗ್ ಆದ ದೈವ ಅಲ್ಲಿ. ನನಗಿರುವಂತ ಬಹಳ ದೊಡ್ಡ ಅನುಮಾನ ಏನು ಅಂತಂದ್ರೆ, ಈ ಬಂಗ್ಲೆಗುಡ್ಡ ಭಾಗದಲ್ಲಿ ಈ ಈ ತಲೆಗಳು, ಅದು ಪೋಸ್ಟ್ಮಾರ್ಟಮ್ ಆಗದಂಥ ತಲೆಗಳು ಒಟ್ಟೊಟ್ಟಾಗಿ ಸಿಕ್ಕಿರೋದು, ಮತ್ತೆ ಅವೆಲ್ಲವೂ ಕೂಡ ಆ ಬೇರೆ ಬೇರೆ ಆದಂಥ ತಲೆಗಳು, ಅಂದ್ರೆ ದೇಹ ದೇಹಗಳ ಜೊತೆ ಸಿಕ್ಕಿಲ್ಲ, ಅದು ಕತ್ತರಿಸಿದಂಥ ತಲೆಗಳು ಯಾಕೆ ಸಿಕ್ಕು? ಇಲ್ಲಿ ನರಬಲಿ ಏನಾದ್ರು ನಡೆಯುತ್ತಾ? ಆ ನರಬಲಿಗೆ ಏನ್ ಕಾರಣ ಇತ್ತು? ಯಾರದೋ ರೋಗ ರುಜಿನಗಳನ್ನ ನಿವಾರಿಸೋಕ್ಕೋಸ್ಕರ ಅಲ್ಲಿ ನರಬಲಿಯನ್ನ ಕೊಡಲಾಗ್ತಾ ಇತ್ತ? ಯಾರೋ ಬಹಳ ದುಡ್ಡಿರೋರ್ದೋ ಯಾರ್ದೋ ಪ್ರಭಾವಿಗಳದೋ ರೋಗ ರುಜಿನಗಳನ್ನ ನಿರ್ಮೂಲನೆ ಮಾಡಕ್ಕೆ ನರಬಲಿ ಕೊಡಲಾಗ್ತಾ ಇತ್ತ? ಸ್ನೇಹಿತರೆ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾರು ಹೆಗ್ಲು ಮುಟ್ಟುಕೊಂಡು ದಯವಿಟ್ಟು ನೋಡ್ಕೋಬೇಡಿ. ಇದು ಯಾರು ಬೇಕಾದ್ರೂ ಮಾಡಿರ್ಬೋದು, ನಮ್ಗೆ ಗೊತ್ತಿಲ್ಲ. ಇದು ಮಾಡಿದ್ರೆ ಯಾರ ಮೇಲೂ ಕೂಡ ನಾವು ಹೇಳ್ತಾ ಇಲ್ಲ, ಆದರೆ ಸಾಧ್ಯತೆಗಳ ಬಗ್ಗೆ ಹೇಳ್ತಾ ಇದ್ದೀವಿ. ನರಬಲಿ ಅಂದ್ರೆ ಸಾಧ್ಯತೆಗಳು ಇರೋದೇ ಒಂದೇ, ರೋಗ ರುಜಿನ ನಿರ್ಮೂಲನೆ ಮಾಡೋದಕ್ಕೆ, ನಿಧಿ ಆಸೆಗೆ ಮಾಡುವಂಥದ್ದು. ಹೀಗಾಗಿ ಈ ಆಂಗಲ್ ಅಲ್ಲೂ ಕೂಡ ನಾವು ಇದನ್ನ ನೋಡ್ಬೇಕಾಗತ್ತೆ. ಬಹಳ ಆತಂಕ ಹುಟ್ಟುವಂತ ಪ್ರಶ್ನೆ ಏನು ಅಂತಂದ್ರೆ, ಇಲ್ಲಿ ಪದೇ ಪದೇ ಯಾಕೆ ಇದನ್ನೆಲ್ಲ ಮಾಡ್ತಾ ಇದ್ರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕಾಗತ್ತೆ. ಸ್ನೇಹಿತರೆ, ಬಂಗ್ಲೆಗುಡ್ಡದ ಸಿಕ್ಕದಂತ ಏನು ಬುರುಡೆಗಳು ಸಾಮಾನ್ಯವಾದ ಬುರುಡೆಗಳಲ್ಲ ಅವು. ಅವು ಸಾಕಷ್ಟು ಸತ್ಯಗಳನ್ನ ಮಾತಾಡಬೇಕಾಗಿದೆ. ನಾವು ಈ ಪ್ರಕರಣ ಹೊರಗೆ ಬಂದ ಕೂಡಲೇ ನಾವು ಹೇಳ್ತಾ ಇದ್ದಿದ್ದೆ ಹೇಳ್ತಾ ಇದ್ದ ಮೊದಲ ಮಾತು ನೀವು ಗಮನಿಸಿರ್ತೀರಿ.
ಇವತ್ತು ಅಲ್ಲಿ ಹೂತು ಹೋದ ಶವಗಳೇ ಮಾತಾಡ್ತವೆ, ಹೂತು ಹೋದ ಶವಗಳಿಂದಲೇ ಸತ್ಯ ಹೊರಗಡೆ ಬರಬೇಕಾಗಿದೆ ಅಂತ ಹೇಳಿ ಇವತ್ತು ಅಕ್ಷರಶಃ ಆಗ್ತಾ ಇರೋದು ಅದೇನೆ. ಆ ಹೂತು ಹೋದ ಶವಗಳೇ ಇವತ್ತು ಮಾತಾಡಕ್ ಶುರು ಮಾಡಿದಾವೆ, ಆ ತಲೆಬುರುಡೆಗಳೇ ಮಾತಾಡೋದಕ್ಕೆ ಶುರು ಮಾಡಿದಾವೆ. ಎಲ್ಲ ಸತ್ಯಗಳು ಕೂಡ ಹೊರಗಡೆ ಬರುವ ಕಾಲ ಸನ್ನಿಹಿತ ಆಗಿದೆ ಅಂತ ನಾನು ಭಾವಿಸ್ತಾ, ಈ ವಿಡಿಯೋ ನೋಡಿ ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.